ಏನು ಅಂತಂದ್ರೆ, ಆಧ್ಯಾತ್ಮದ ಸಾಧನೆ ಅಥವಾ ಒಂದು ಯೋಗ ಆಗಿರ್ಬೋದು, ಒಂದು ಜ್ಯೋತಿಷ್ಯ ಆಗಿರ್ಬೋದು, ಒಂದು ಯಂತ್ರಗಳಾಗಿರ್ಬೋದು, ಒಂದು ಮಂತ್ರಗಳಾಗಿರ್ಬೋದು, ಅಥವಾ ಸ್ಪಿರಿಚುವಲ್ ಗುರೂಸ್ ಅಂತ ನಾವೇನ್ ಹೇಳ್ತೀವಿ, ಅಥವಾ ಕನ್ನಡದಲ್ಲಿ ಅಚ್ಚ ಕನ್ನಡದಲ್ಲಿ ಹೇಳಿದ್ರೆ ಆಧ್ಯಾತ್ಮ ಸಾಧನೆಯ ಒಂದು ಉನ್ನತ ಲಕ್ಷಣಗಳು ಅಂತ ಹೇಳ್ತೀವಿ. ಅಥವಾ ಇಂಗ್ಲಿಷಲ್ಲಿ ನಾವು ಹೇಳ್ಬೇಕಾದಂತಹ ಸಂದರ್ಭದಲ್ಲಿ ಸ್ಪಿರಿಚುವಲ್ ರಿಲೇಟೆಡ್ ಆಗಿರುವಂತಹ ಒಂದು ಸೈನ್ಸ್ ಅಂಡ್ symptoms, ಅಥವಾ ಅವ್ರಿಗೆ ಯಾವ ರೀತಿ ಅವೇಕ್ನಿಂಗ್ ಆಗುತ್ತೆ. ಒಂದು ಸ್ಪಿರಿಚು ಅಂದ್ರೆ ಸಾಮಾನ್ಯವಾದಂತಹ ಒಂದು ವ್ಯಕ್ತಿ ಒಂದು ಸ್ಪಿರಿಚುವಲ್ ಪಾತಲ್ಲಿ ಹೋದಂತಹ ಸಂದರ್ಭದಲ್ಲಿ ಅವರ ಜೀವನದಲ್ಲಿ ಆಗುವಂತಹ ಹಲವಾರು ಬದಲಾವಣೆಗಳು ಇಲ್ಲಿ ಇವತ್ತು ಹೇಳ್ತಾ ಹೋಗ್ತೀನಿ. ಯಾಕೆ ಅಂತಂದ್ರೆ ಎಷ್ಟೋ ಜನ ಸಾಮಾನ್ಯ ಮನುಷ್ಯರಾಗಿರ್ತಾರೆ. ಸಾಮಾನ್ಯ ಮನುಷ್ಯರಾಗಿದ್ದವರು ಇದ್ದಕ್ಕಿದ್ದಂಗೆನೆ ಎಷ್ಟೋ ಜನಗಳ ಮುಂದೆ ಆ ಹಲವಾರು ವರ್ಷಗಳ ನಂತರ ವಿಭಿನ್ನವಾದ ರೀತಿಯಲ್ಲಿ, ವಿಚಿತ್ರವಾದ ರೀತಿಯಲ್ಲಿ ಅವರ ಸಾಧನೆಗಳು ಅಥವಾ ಅವರ ಕೊಡುಗೆಗಳು ದೇಶಕ್ಕೆ ಅಥವಾ ಸಮಾಜಕ್ಕೆ ಉನ್ನತವಾದಂತಹ ಮಟ್ಟದಲ್ಲಿ ಇರುತ್ತೆ. ಸೊ ಅಂತಹ ಸಂದರ್ಭದಲ್ಲಿ ನಾವು ಅವ್ರನ್ನ ಹೆಚ್ಚಾಗಿ ಆಡ್ಕೊಳ್ಳೋದೇ ಇರುತ್ತೆ ಹೊರತು ನಾವು ಅವ್ರನ್ನ ಪ್ರಶಂಸೆ ಮಾಡುವಂತಹ ಸನ್ನಿವೇಶಗಳು ಇರೋದೇ ಇಲ್ಲ. ಸೊ ಇಲ್ಲಿ ಬಂದು ನಾನಿವತ್ತು ಹೇಳಕ್ಕೆ ಹೊರಟಿರೋ ವಿಚಾರ ಬಂದು ಆಧ್ಯಾತ್ಮ ಸಾಧನೆಯಲ್ಲಿ ಬೇಕಾಗುವಂತಹ, ನಮಗೆ ಬೇಕಾಗುವಂತಹ ಒಂದು ಆಚಾರ ವಿಚಾರಗಳು ಅಥವಾ ಒಂದು ಆಧ್ಯಾತ್ಮ ಸಾಧನೆ ಅಂತ ಹೇಳಿದಂತಹ ಸಂದರ್ಭದಲ್ಲಿ ಹಲವಾರು ಬದಲಾವಣೆಗಳು ಜೀವನದಲ್ಲಿ ಬರುತ್ತೆ. ಈ ಆಧ್ಯಾತ್ಮ ಸಾಧನೆಗಳು ಮಾಡುವಂತಹ ಸಂದರ್ಭದಲ್ಲಿ ಎಷ್ಟೋ ಜನರಿಗೆ ಹಲವಾರು ಬದಲಾವಣೆಗಳು ಕಾಣ್ತಾ ಹೋಗುತ್ತೆ. ಯಾಕಂದ್ರೆ ಯಾವುದೇ ಒಂದು ಮಂತ್ರ ಆಗಿರ್ಬೋದು, ಅಥವಾ ಯಾವುದೇ ಒಂದು ಯಂತ್ರದ ದೀಕ್ಷೆ ಅಥವಾ ಮಂತ್ರದ ದೀಕ್ಷೆ ಅಥವಾ ಯೋಗದ ದೀಕ್ಷೆ, ಈ ತರ ದೀಕ್ಷೆ ಅಂತ ಹೇಳಿದಂತಹ ಸಂದರ್ಭದಲ್ಲಿ ಹಲವಾರು ವಿಭಿನ್ನವಾದಂತಹ ರೀತಿಗಳು, ಒಂದು ಚಂಡಿ ಪಾರಾಯಣ ಅಥವಾ ಈ ತರ ಒಂದು ಗುರು ಮುಖಾಂತರ ಅಥವಾ ಒಂದು ಗುರುಮುಖೇನ ತಗೊಳ್ಳುವಂತಹ ಒಂದು ದೀಕ್ಷೆ ಆದ ನಂತರ ಅವರನ್ನ ಪ್ರಕೃತಿಯಾಗಿರ್ಬೋದು, ಒಂದು ದೈವಗಳಾಗಿರ್ಬೋದು, ಸರಿಯಾದ ರೀತಿಯಲ್ಲಿ ಆರಿಸಿಕೊಂಡಂತಹ ಸಂದರ್ಭದಲ್ಲಿ ಅವರು ವಿಚಿತ್ರವಾಗಿ ಸಮಾಜಕ್ಕೆ ಒಳ್ಳೆಯ ಒಂದು ಸುಗಂಧ ಭರಿತವಾದಂತಹ ಮನುಷ್ಯರಾಗಿ ಹೊರಗಡೆ ಬರ್ತಾರೆ ಅಂತ ಹೇಳ್ತೀನಿ. ಯಾಕೆ ಅಂತಂದ್ರೆ ಇವೆಲ್ಲವೂ ನನ್ನ ಜೀವನದಲ್ಲಿ ನಾನು ಹಲವಾರು ಕಡೆ ನೋಡಿರುವಂಥದ್ದು ಅಂತ. ಹಾಗೇನೇನೆ ಯಾವುದೇ ಒಂದು ಆಧ್ಯಾತ್ಮ ದಾರಿಯಲ್ಲಿ ನಮಗೆ ನಡೆದಂತಹ ಸಂದರ್ಭದಲ್ಲಿ ಸರಿಯಾದ ಅಂತಹ ಒಂದು ಗುರುವಿನ ಮಾರ್ಗದರ್ಶನ ನಮಗೆ ತುಂಬಾನೇ ಮುಖ್ಯ ಆಗುತ್ತೆ ಪ್ರಿಯ ವೀಕ್ಷಕರೇ. ಹಾಗಾಗಿ ಹೇಳ್ತೀನಿ, ಯಾಕಂದ್ರೆ ಹೆಚ್ಚಾಗಿ ಕೆಲವ್ರಿಗೆ ಏನಾಗ್ಬಿಡುತ್ತೆ ಅಂತಂದ್ರೆ ಯಾವುದೋ ಸಂದರ್ಭದಲ್ಲಿ ಯಾವುದೋ ರೀತಿಯಾಗಿ ಹೋಗಿ ಅವರು ಆಧ್ಯಾತ್ಮದ ಜೀವನದಲ್ಲಿ ಅವ್ರು ಹೋಗ್ತಾರೆ. ಯಾಕಂದ್ರೆ ಆದ್ರೆ ಅವರಿಗೆ ಯಾವುದೇ ರೀತಿಯ ಇದೊಂದು ಇರೋದೇ ಇಲ್ಲ. ಏನೋ ನಾನು ಆಧ್ಯಾತ್ಮಕ್ಕೆ ಬರ್ಬೇಕು ಅಂದ್ರೆ ಚೈಲ್ಡ್ಹುಡ್ ಡೇಸ್ ಇಂದ ಅವರಿಗೆ ಅಥವಾ ಚಿಕ್ಕ ವಯಸ್ಸಿನಿಂದಲೂ ನಾನು ಆಧ್ಯಾತ್ಮ ಪ್ರಪಂಚದಲ್ಲಿ ಕಾಲಿಡ್ಬೇಕು, ಅದು ಯಾವುದು ಇರಲ್ಲ. ಆದ್ರೆ ಒಂದು ಸಾರ್ವಜನಿಕವಾಗಿ ಒಂದು ಪ್ರೀತಿ, ನಂಬಿಕೆ ಹಲವಾರು ಜನಕ್ಕೆ ಒಂದು ಆ ಒಳ್ಳೆಯ ವ್ಯಕ್ತಿಯ ರೂಪದಲ್ಲಿ ಕಾಣಿಸ್ಕೊಂಡಿರ್ತಾರೆ. ಆದರೆ ಅವರಿಗೆ ಇದು ಯಾವುದು ಒಂದು ಗೋಚಾರ ಆಗೇ ಇರೋದಿಲ್ಲ. ಅಂತಹ ಸಂದರ್ಭದಲ್ಲಿ ಒಂದು ಗುರುವಿನ ಮಾರ್ಗದರ್ಶನ ಅಥವಾ ಆ ಒಂದು ಸರಿಯಾದ ಗುರುವಿನ ಒಂದು ಗೈಡೆನ್ಸ್ ಅಥವಾ ಗುರುಗಳ ಆಶೀರ್ವಾದ ಕಣ್ಣಿಗೆ ಕಾಣದೇ ಇರುವಂತಹ ಎಷ್ಟು ಅಗೋಚರವಾಗಿರುವಂತಹ ಸೂಕ್ಷ್ಮ ರೂಪದಲ್ಲಿ ನಾ ಹೇಳ್ತಾ ಇದ್ದೀನಿ, ಪದೇ ಪದೇ ಅರ್ಥ ಮಾಡ್ಕೊಳ್ಳಿ. ಸೂಕ್ಷ್ಮ ರೂಪದಲ್ಲಿ ಇರುವಂತಹ ಎಷ್ಟೋ ಸಾಧಕರು ಗುರುಗಳ ಆಶೀರ್ವಾದ ಇತ್ತು ಅಂತಂದ್ರೆ ಖಂಡಿತವಾಗ್ಲೂ ಅವರು ಆ ಗಂಧದ ಮರದ ರೂಪದಲ್ಲಿ ಅವರು ಹೊರಹೊಮ್ತಾರೆ ಅಂತ ಹೇಳ್ತೀನಿ. ಯಾಕಂದ್ರೆ ಇವೆಲ್ಲವೂ ಗುರುವಿನ ಮಾರ್ಗದರ್ಶನವೇ ತುಂಬಾ ಮುಖ್ಯ ಆಗುತ್ತೆ. ಹೆಚ್ಚಿನದಾಗಿ ಸಕಾರಾತ್ಮಕವಾದಂತಹ ಭಾವನೆಗಳನ್ನ ಜೊತೆಗೆ ಅವರು ದೈಹಿಕವಾಗಿ ಮಾನಸಿಕವಾಗಿ ಇವರಲ್ಲಿ ಹಲವಾರು ತೊಳಲಾಟಗಳು ಉಂಟಾಗುತ್ತೆ. ಜೊತೆಗೆ ಮಾನಸಿಕವಾಗಿ ಒಂದು ಚಿಂತನೆಗಳು ಸಮೇತ ಅವರಿಗೆ ಬರ್ತಾ ಹೋಗುತ್ತೆ. ಯಾವಾಗ ಇವರು ಒಂದು ದೀಕ್ಷೆ ಆಗಿರ್ಬೋದು, ಒಂದು ಮಂತ್ರಗಳಾಗಿರ್ಬೋದು, ಒಂದು ಯಂತ್ರ ಆಗಿರ್ಬೋದು, ಯೋಗದ ಸಾಧನೆ ಅಥವಾ ಕುಂಡಲಿನಿ ಶಕ್ತಿ, ಈ ತರ ಹಲವಾರು ವಿಧದಲ್ಲಿ ಆಧ್ಯಾತ್ಮ ಸಾಧನೆಗೆ ಅಂತ ಹೋದಂತಹ ಸಂದರ್ಭದಲ್ಲಿ ಅವರಿಗೆ ಹಳೆ ಅಂದ್ರೆ ಕೆಲವೆಲ್ಲ ಟಿಪ್ಸ್ ಹೇಳ್ಕೊಡ್ತಾ ಹೋಗ್ತೀನಿ. More than twenty to twenty five tips ನಿಮಗೆ ಕೊಡ್ತೀನಿ. ಯಾಕೆ ಅಂತಂದ್ರೆ ಹಳೆಯ ಜೀವನ ಹೋಗಿ ಅವರ ಜೀವನದಲ್ಲಿ ಹೊಸದಾದಂತಹ ಒಂದು ಸಂದರ್ಭಗಳು ಅಥವಾ ಹೊಸದಾದಂತಹ ಒಂದು ಸಮಯಗಳು ಅವರಿಗೆ ಆರಂಭ ಆಗುತ್ತೆ. ಅದನ್ನ ಆರಂಭ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಅವರಿಗೆ ತುಂಬಾನೇ ಕನ್ಫ್ಯೂಷನ್ಸ್ ಇರ್ತದೆ. ಅದರ ಜೊತೆಗೆ ಕನ್ಫ್ಯೂಷನ್ಸ್ ಅಂತಂದಾಗ ಇದನ್ನ ಮಾಡ್ಬೇಕಾ ಬೇಡವಾ ಅಂದ ಅಥವಾ ದ್ವಂದ್ವತೆ ಅಂತ ನಾವೇನ್ ಹೇಳ್ತೀವಿ ಅದೆಲ್ಲವೂ ಇರುತ್ತೆ. ಅಂತಹ ಸಂದರ್ಭದಲ್ಲಿ ಸರಳವಾಗಿ ಸಮಾಧಾನ ಚಿತ್ತರಾಗಿ ಯೋಚಿಸಿ ನಿಮ್ಮ ಹಳೆಯ ಚಟಗಳನ್ನು, ಜೊತೆಗೆ ನಿಮ್ಮ ಹಳೆಯ ಫ್ರೆಂಡ್ಸು ಅಥವಾ ನಿಮ್ಮ ಹಳೆಯ ಆಲೋಚನೆಗಳು ಇವೆಲ್ಲವನ್ನು ನಿಮಗೆ ಪ್ರಕೃತಿನೇ ದೂರ ಮಾಡುತ್ತೆ. ಯಾಕೆಂದ್ರೆ ಒಮ್ಮೊಮ್ಮೆ ನಮ್ಮನ್ನ ಪ್ರಕೃತಿ ಅಥವಾ ಎಷ್ಟೋ ದೈವಶಕ್ತಿಗಳು, ಎಷ್ಟೋ ಗುರುವಿನ ಆಶೀರ್ವಾದಗಳು, ಗುರುವಿನ ಪರಂಪರೆಯಲ್ಲಿ ಹಿಂದಿನ ಜನ್ಮದ ಒಂದು ಆತ್ಮದ ಕರ್ಮ ಬಾಕಿ ಇದ್ದಂತಹ ಸಂದರ್ಭದಲ್ಲಿ, ಅಂತಹ ಸಂದರ್ಭದಲ್ಲಿ ಆ ಶಕ್ತಿ, ಆ ಗುರುಗಳೇ ನಿಮ್ಮನ್ನ ನಿಮಗೆ ಗೊತ್ತಿಲ್ಲದ ರೂಪದಲ್ಲಿ ನಿಮ್ಮನ್ನ ಆಯ್ಕೆ ಮಾಡ್ಕೋತಾರೆ. ಇದು ನೂರಕ್ಕೆ ನೂರು ಸತ್ಯ. ಹಾಗೇನೇನೆ ನೀವು ಮಾಡುವಂತಹ ಕೆಲಸಗಳಂದ್ರೆ ಒಂದು ವೃತ್ತಿ ಅಂತ ನಾವ್ ಹೇಳ್ತೀವಿ ಅಥವಾ ಪ್ರವೃತ್ತಿ ಅಂತ ಏನ್ ಹೇಳ್ತೀವಿ, ಅಂಥದ್ರಲ್ಲಿ ನೀವು ಇದ್ರೂನು ಅಂಥ ಪ್ರವೃತ್ತಿಯಿಂದ ಅವರು ನಿಮ್ಮನ್ನ ಹೊರಗಡೆ ತಂದು ನಿಮ್ಮ ಎಲ್ಲವನ್ನು ಸಮಾಜದಿಂದ ದೂರ ಆಗುವಂಥದ್ದು ಅಥವಾ ಬಂಧುಗಳಿಂದ ದೂರ ಆಗುವಂಥದ್ದು ಅಥವಾ ನಿಮಗೆ ಎಷ್ಟೋ ವಿಷಯಗಳಿಂದ ನಿಮ್ಮನ್ನ ದೂರ ಮಾಡಿ ಗಂಡನಿಂದ, ಮಕ್ಕಳಿಂದ ಅಥವಾ ನಿಮ್ಮ ದೈಹಿಕ ಬಾಧೆಗಳನ್ನ ಕೊಟ್ಟು ಅಥವಾ ನಿಮ್ಮ ಸಾಂಸಾರಿಕ ಜೀವನವನ್ನ ಒಡೆದು ಸಮೇತ ನಿಮ್ಮಿಂದ ಅಂದ್ರೆ ಸಮಾಜಕ್ಕೆ ಒಳ್ಳೇದಾಗ್ಬೇಕು ಅಂತ ಇದ್ದಂತಹ ಸಂದರ್ಭದಲ್ಲಿ ಹಲವಾರು ಗುರು ಹಿರಿಯರುಗಳು ನಿಮಗೆ ಅಂದ್ರೆ ಆಧ್ಯಾತ್ಮದ ರೂಪದಲ್ಲಿ ಸಂಚಾರ ಮಾಡುತ್ತಿರುವಂತಹ ಎಷ್ಟೋ ಋಷಿಮುನಿಗಳು, ಎಷ್ಟೋ ಪರಂಪರೆಯಲ್ಲಿ ಇದು ನಡೆದಿದೆ. ಹಾಗಾಗಿ ಇವೆಲ್ಲವೂ ನಡೆಯುತ್ತೆ, ಗೊಂದಲ ಮಾಡ್ಕೋಬೇಡಿ ಅಂತ ಹೇಳ್ತೀನಿ. ಇಂಥ ವಿಷಯಗಳು ಗೊತ್ತಿಲ್ಲದೆ ಇದ್ದಂತಹ ಸಂದರ್ಭದಲ್ಲಿ ಸೂಕ್ತವಾಗಿ ಸಮಾಧಾನ ಚಿತ್ತರಾಗಿ ನಿಮ್ಮ ಕುಲದೇವರ ಆಶೀರ್ವಾದ, ಕುಲದೇವರ ಕ್ಷೇತ್ರಗಳಿಗೆ ಭೇಟಿ ಕೊಡಿ ಅಂತ ಹೇಳ್ತೀನಿ. ಯಾಕಂದ್ರೆ ಹಲವಾರು ಏನು ತಳಮಳಗಳು ಅಥವಾ ಒಂದು ಕನ್ಫ್ಯೂಷನ್ಸ್ ಅಂತ ಏನ್ ಹೇಳ್ತೀವಿ ಇವೆಲ್ಲವೂ ಬರುತ್ತೆ. ಯಾವಾಗ ಈ ತರ ಆ ತರ ಆಗುತ್ತೆ ನಮಗೆ ನಮಗೆ ಗೊತ್ತಿಲ್ಲದ ರೀತಿಯಲ್ಲಿ ಇದೊಂದು ಮಾನಸಿಕ ಕಾಯಿಲೆನಾ, ಅಥವಾ ನಮಗೆ ಯಾಕೆ ಈ ತರ ಕನ್ಫ್ಯೂಷನ್ ಬರ್ತಾ ಇದೆ, ಅಥವಾ ಯಾಕೆ ನನ್ನಲ್ಲಿ ಈ ತರ ಬದಲಾವಣೆಗಳು ಬರ್ತಾ ಇದೆ ಅಂತೇಳಿ ಮಾನಸಿಕ ಗೊಂದಲಗಳನ್ನು ನೀವು ಏರ್ಪಡದೆ ಈ ಆಧ್ಯಾತ್ಮದ ಚಿಂತನೆಗಳು ನಿಮ್ಮಲ್ಲಿ ಜಾಸ್ತಿ ಆಗ್ತಾ ಹೋಗುತ್ತೆ ಇದ್ದಕ್ಕಿದ್ದಂತೆ. ಹಾಗೆ ಆಧ್ಯಾತ್ಮದ ಬೆಳವಣಿಗೆಯು ಜಾಸ್ತಿಯಾಗಿ ವಿಭಿನ್ನವಾದ ರೀತಿಯಲ್ಲಿ ನಿಮ್ಮ ಬದುಕು ಒಂದು ಶ್ರೇಯಸ್ಸಿನ ಅತ್ತ ಸಾಗ್ತಾ ಹೋಗುತ್ತೆ. ಯಾಕೆಂದ್ರೆ ಜಗದ ನಿಯಮ ಇರದೇ ಎರಡು, ಒಂದು ಜಗದ ನಿಯಮ ಬಂದು ಪರಿವರ್ತನೆನೇ ಜಗದ ನಿಯಮ. ಒಂದು ಪರಿವರ್ತನೆ ನಾವು ಮಾಡ್ಕೋಬೇಕು, ಇಲ್ಲದಿದ್ರೆ ನಮ್ಮ ಪ್ರಕೃತಿ ಅಥವಾ ನಮ್ಮ ಸೂಕ್ಷ್ಮ ರೂಪದಲ್ಲಿ ಇರುವಂತಹ ಒಂದು ದೈವಗಳ ಶಕ್ತಿ ಸಾರಿ ಅಥವಾ ಒಂದು ಸೂಕ್ಷ್ಮ ರೂಪದಲ್ಲಿ ಇರುವಂತಹ ಹಿರಿಯರ ಆ ಗುರು ಹಿರಿಯರಗಳ ಶಕ್ತಿಯೇ ನಮ್ಮನ್ನ ಮಾರ್ಪಾಡಾಗುತ್ತೆ. ಯಾವಾಗ ನಾವು ಆಗಲ್ಲ ಅಂತ ಹೇಳಿದಂತಹ ಸಂದರ್ಭದಲ್ಲಿ ನಮಗೆ ನೋವುಗಳನ್ನು ಕೊಟ್ಟು ನಮ್ಮನ್ನ ಅವರು ಹೊರಗಡೆ ತಂದು ಸಮಾಜದ ಮುಂದೆ ನಿಲ್ಲಿಸ್ತಾರೆ. ಇದು ಸತ್ಯವೇ ಸತ್ಯ. ಯಾಕಂದ್ರೆ ಇದು ಎಷ್ಟೋ ಜನ ಆಧ್ಯಾತ್ಮ ಸಾಧಕರು ಅಥವಾ ಆಧ್ಯಾತ್ಮ ಚಿಂತಕರು, ಆಧ್ಯಾತ್ಮ ಗುರುಗಳು, ಆಧ್ಯಾತ್ಮ ಋಷಿಗಳು, ಆಧ್ಯಾತ್ಮ ಸಿದ್ಧರುಗಳು ಅಂತ ಏನಿದೆ ಅದು ಗಂಡಸಾಗಿರ್ಬೋದು ಅಥವಾ ಹೆಂಗಸಾಗಿರ್ಬೋದು, ಅವರ ಜೀವನದಲ್ಲಿ ಇವೆಲ್ಲವೂ ನಡೆದಿದೆ. ಆದ್ರೆ ಇದನ್ನ ನಾವು ನೋಡ್ಬೇಕಾಗುತ್ತೆ. ಯಾವಾಗ ನಮಗೆ ಇನ್ನೊಂದು ದ್ವಂದ್ವತೆಗಳು ಯಾಕೆ ಬರುತ್ತೆ ಅಂದ್ರೆ, ನಮ್ಮ ಹಳೆಯ ಚಿಂತನೆಗಳು ನಮಗೆ ಮಧ್ಯ ಮಧ್ಯದಲ್ಲಿ ಬಂದು ಹೋಗುವಂತಹ ಸಂದರ್ಭದಲ್ಲಿ ನಮಗೆ ನಕಾರಾತ್ಮಕದ ಆಲೋಚನೆಗಳು ನಮ್ಮ ಜೀವನದಲ್ಲಿ ಕಾಮನ್ ಆಗಿ ಬರುವಂಥದ್ದು. Because ಇಲ್ಲಿ ನಾವು ಸಾಮಾನ್ಯವಾದಂತಹ ಮನುಷ್ಯರು ಸಡನ್ ಆಗಿ ನಮಗೆ ಈಗ ಎಷ್ಟೋ ಬಾರಿ ನಾವು ಮಾಂಸಾಹಾರಿಗಳಾಗಿದ್ದವ್ರನ್ನ ಮಾಂಸಾಹಾರ ಬಿಟ್ಟು ನೀವು ಸಸ್ಯಾಹಾರಿಯಾಗಿ ಅಂದಾಗ ಎಷ್ಟು ಕಷ್ಟಪಡ್ತಾರೋ ಅದೇ ತರ ನಾವು ಸಕಾರಾತ್ಮಕ ಯೋಚನೆನೇ ಇರಲ್ಲ, ಒಂದು ನಕಾರಾತ್ಮಕ ಯೋಚನೆಯಲ್ಲೇ ಜೀವನ ಮಾಡ್ತಾ ಇರ್ತೀವಿ. ನಾನು, ನನ್ನ ಮನೆ, ಗಂಡ, ಮನೆ ಇವೆಲ್ಲವೂ ಈ ತರ, ಅಥವಾ ನನ್ನ ಹೆಂಡತಿ ಮಕ್ಕಳು ಆ ತರ. ಬಟ್ ಸಡನ್ ಆಗಿ ನೀನು ಸೊಸೈಟಿಗೆ ಬಾ ಅಂತ ಹೇಳಿದಂತ ಸಂದರ್ಭದಲ್ಲಿ ನಮಗೆ ಹಲವಾರು ಕನ್ಫ್ಯೂಷನ್ ಆಗುತ್ತೆ. ಅಂತಹ ಸಂದರ್ಭದಲ್ಲಿ ನಾವು ಸಕಾರಾತ್ಮಕವಾದಂತಹ ಚಿಂತನೆಗಳನ್ನೇ ಮಾಡಿಕೊಂಡು ನಾವು ನಡೆಯಬೇಕಾಗುತ್ತೆ. ಇದು ಬಂದು ನಮ್ಮ Spritual awakening ಅಥವಾ spiritual signs and symptoms ಏನಿದೆ ಅದೆಲ್ಲವಕ್ಕೊಂದು ದಾರಿ ಆಗುತ್ತೆ ಅಂತ ಹೇಳ್ತೀನಿ. ಯಾರಾದ್ರೂ ಇದನ್ನ ನೋಡ್ತಿದ್ರೆ ಡೆಫಿನೆಟ್ ಆಗಿ ನೀವು ಒಪ್ಕೊಂಡೇ ಒಪ್ಕೋತೀರಿ. ಹಾಗೆ ಹಲವಾರು ಬಾರಿ ನಮಗೆ ಆ ನಮಗೆ ಏನ್ ಮಾಡ್ತಾರೆ ಅಂದ್ರೆ ನಮ್ಮ ಮನೆಯವರೇ, ಯಾಕೆ ಅಂತಂದ್ರೆ ಅವರಿಗೆ ನಮ್ಮ ಆಧ್ಯಾತ್ಮದ ಒಂದು ನಮ್ಮ ಆತ್ಮಕ್ಕೆ ಆಗುತ್ತಿರುವಂತಹ ಬದಲಾವಣೆಗಳು ಏನು ಅಂತ ಅವರಿಗೆ ಗೊತ್ತೇ ಇರಲ್ಲ. ಯಾಕಂದ್ರೆ ಒಂದು ಮಗನ ರೂಪದಲ್ಲಿ ನೋಡಿರ್ತಾರೆ, ಒಂದು ಮಗಳ ರೂಪದಲ್ಲಿ ನೋಡಿರ್ತಾರೆ, ಅಥವಾ ಅವರು ಬಂದ್ಬಿಟ್ಟು ನಮ್ಮನ್ನ ಅಕ್ಕನ ರೂಪದಲ್ಲಿ, ತಂಗಿಯ ರೂಪದಲ್ಲಿ ಈ ತರ ನೋಡಿರ್ತಾರೆ. ಆದ್ರೆ ಅವ್ರು ನಮ್ಮನ್ನ ಅಕ್ಸೆಪ್ಟ್ ಮಾಡ್ಕೊಳಕ್ಕೆ ಅಂದ್ರೆ ಸಾಧ್ಯನೇ ಆಗಲ್ಲ. ಯಾಕೆಂದ್ರೆ ಪ್ರತಿಯೊಂದು ಬಾರಿ ಎಷ್ಟೋ ಸಾಧಕರ ಜೀವನದಲ್ಲಿ ಪ್ರತಿ ಬಾರಿ ಕಾಲೆಳೆಯುವಂಥದ್ದು ಮನೆಯವರೇ ಆಗಿರ್ತಾರೆ ಅಂತ ಪ್ರತಿಯೊಬ್ರು ಅವರವರ ಆ ಒಂದು ಇದ್ರಲ್ಲೇ ಹೇಳಿದ್ದಾರೆ. ಆದ್ರೆ ಯಾವಾಗ ನಿಮ್ಮ ಮನೆಯ ವಾತಾವರಣವು ದೈವಾತ್ಮಕವಾಗಿ ಇದೇ ತರ ಇದ್ದಂತಹ ಸಂದರ್ಭದಲ್ಲಿ ಖಂಡಿತವಾಗ್ಲೂ ಅವ್ರು ನಿಮ್ಗೆ ಪ್ರೋತ್ಸಾಹ ಮಾಡ್ತಾರೆ. ಆದ್ರೆ ನಿಮ್ಮ ಮನೆಯಲ್ಲಿ ಯಾವುದೇ ರೀತಿಯ ಈ ತರ ಒಂದು ಸಕಾರಾತ್ಮಕ ಚಿಂತನೆಗಳ ಇಲ್ಲದೆ ಇದ್ದಂತಹ ಸಂದರ್ಭದಲ್ಲಿ ನಿಮ್ಮ ಮನೆಯಲ್ಲೇ ನಿಮ್ಮನ್ನ ಗುರುತಿಸ್ಲಿಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಎಷ್ಟೋ ಜ ಬಾರಿ ಬೈತಾರೆ, ನೀವು ತುಂಬಾ ಅಂತಹ ಸಂದರ್ಭದಲ್ಲಿ ಹೋಪ್ಸ್ ಅನ್ನ ಕಳ್ಕೊತೀರಿ, ಜೊತೆಗೆ ನನಗೆ ಯಾವುದೇ ಶಕ್ತಿ ಇಲ್ಲ, ಜೊತೆಗೆ ನೀವೇ ಹೇಳ್ಕೊತೀರಿ I am very hopeless fellow ಅಂತ. ಆ ಹೋಪ್ಲೆಸ್ ಫೆಲೋ ಅನ್ನೋದಕ್ಕಿಂತ I am very strong, I am very hopeful person ಅಥವಾ ವುಮನ್ ಅಥವಾ ಅಂತ ಹೇಳ್ಕೊಂಡು ಹೋಗೋದ್ರಿಂದ ನಿಮ್ಮ ಸಾಧನೆ ಮಾಡುವಂತಹ ಶಕ್ತಿ ನಿಮಗೆ ಪ್ರಕೃತಿನೇ ಅಥವಾ ಆ ಭಗವಂತನೇ ನಿಮಗೆ ಆ ಒಂದು ಕೊಡುತ್ತೆ. ಯಾಕಂದ್ರೆ ಪ್ರಕೃತಿ ನಿಮ್ಮನ್ನ ಆಲ್ರೆಡಿ ಹೇಳ್ಕೊಂಡಿರೋದ್ರಿಂದ ಹಾಗಾಗಿ ನೀವು ಅದನ್ನ ಗುರುತಿಸ್ಕೊಂಡು ನಿಮ್ಮ ಒಂದು ಆ ಹಳೆಯ ಮೀನ್ಸ್ ಒಂದು ಹಳೆಯ ಅಂಗಳ ಅಂತ ನಾವೇನ್ ಹೇಳ್ತೀವಿ ಅಥವಾ ಹಳೆಯ ಭಾವನೆಗಳಿಂದ ಬಿಟ್ಟು ಅದನ್ನೆಲ್ಲವನ್ನು ಸಕಾರಾತ್ಮಕವಾಗಿ ತಗೊಂಡು ನೀವು ಮುಂದೆ ನಿಮ್ಮ ಜೀವನದಲ್ಲಿ ಯಾಕೆ ಇಷ್ಟೆಲ್ಲ ದ್ವಂದ್ವತೆ ಬರ್ತಾ ಇದೆ ಅಂತ ಹೇಳ್ಕೊಂಡು ಹುಡುಕಿಕೊಂಡು ನೀವೇ ಹೋಗ್ಬೇಕಾಗುತ್ತೆ. ಅಂತಹ ಸಂದರ್ಭದಲ್ಲಿ ಪ್ರಕೃತಿ ದತ್ತವಾಗಿ ಹಲವಾರು ಗುರು ಹಿರಿಯರುಗಳ ಮಾರ್ಗದರ್ಶನಗಳು ಇಂಥ ವಿಡಿಯೋಗಳ ಮುಖಾಂತರ ಸಮೇತ ನಿಮಗೆ ಸಿಗುತ್ತೆ. ಯಾವಾಗ ನೀವು ಸಮ ಪ್ರಮಾಣದಲ್ಲಿ ಬ್ಯಾಲೆನ್ಸ್ ಅನ್ನ ಮಾಡ್ಕೊಂಡು ಹೋಗ್ತೀರಿ, ಅವತ್ತಿನಿಂದ ನಿಮ್ಮನ ಜೀವನ ಶೈಲಿಯ ಬದಲಾಗಿ ನಿಮಗೆ ಜೀವನದಲ್ಲಿ ಅದು ಯೋಗವಾಗಿ ಮಾರ್ಪಾಡಾಗುತ್ತೆ ಅಂತ ಹೇಳ್ತೀನಿ. ಇದು ನೂರಕ್ಕೆ ನೂರು ಸತ್ಯ ಅಂತ ಹೇಳ್ತೀನಿ. ಹಾಗೇನೇನೆ ಮೊದಲನೇದಾಗಿ ಹೇಳ್ಬೇಕು ಅಂತಂದ್ರೆ, ನಾ ಹೇಳ್ದೆ ನಮ್ಮ ಮನೆಯವರೇ ನಮ್ಮನ್ನ ಗುರುತಿಸಲ್ಲ, ನಮ್ಮ ಬೆಳವಣಿಗೆಯನ್ನ ಇಷ್ಟಪಡ್ತಾರೆ ಮೀನ್ಸ್, ಬಟ್ ಇದು ಯಾವುದೇ ರೀತಿಯ ಈ ತರ ಇಲ್ದಿದ್ರೆ ಅವ್ರಿಗೇನ್ ಅನ್ಕೋತಾರೆ ಅಂದ್ರೆ, ಇವ್ರು ಎಲ್ಲೋ ಒಂದು ಸನ್ಯಾಸಿ ಆಗಕ್ಕೆ ಹೊರಟ್ಬಿಟ್ಟಿದ್ದಾನೆ ಅಥವಾ ಇವಳೇನೋ ಸನ್ಯಾಸಿ ಆಗಕ್ಕೆ ಹೊರಟ್ಬಿಟ್ಟಿದ್ದಾಳೆ, ಇದೆಲ್ಲ ನಮ್ಗೆ ಯಾಕ್ ಬೇಕು, ಗಂಡ ಮನೆ ಮಕ್ಳು ಅಥವಾ ಹೆಂಡತಿ ಮನೆ ಮಕ್ಳು ಈ ತರ ಮಾತ್ರ ಇರ್ಲಿ ಅಂತ ಹೇಳ್ಬಿಟ್ಟು, ಯಾಕಂದ್ರೆ ಎಲ್ಲಾರ್ದು ಅಷ್ಟೇ, ಅದೇ ಗಂಡ ಅದೇ ಮನೆ ಮಕ್ಳು ಅದೇ ಇದು ಈ ತರ ಅಂತ ಹೇಳ್ಬಿಟ್ಟು ನಾವು ಕೊನೆಯಲ್ಲಿ ನಮ್ಮ ಜೀವನವನ್ನ ಕಳ್ಕೊತೀವಿ. ಆದ್ರೆ ನಮಗೆ ಇಲ್ಲಿ ನಾವು ನೋಡ್ಬೇಕಾಗುತ್ತೆ, ನಮ್ದೇನಾಗುತ್ತೆ ಅಂತಂದ್ರೆ ಪ್ರಕೃತಿ ನಮ್ಮನ್ನ ಆ ಸೆಲೆಕ್ಟ್ ಮಾಡ್ಕೊಂಡಂತಹ ಸಂದರ್ಭದಲ್ಲಿ ನಾವು ಅದಕ್ಕೆ ತಲೆ ಬಾಗ್ಲೇಬೇಕಾಗುತ್ತೆ. ಸೊ ಇದರ ವಿರುದ್ಧವಾಗಿ ನಿಮಗೆ ಯಾರೇ ವಿರುದ್ಧ ಮಾಡಿದ್ರು, ಯಾರೇ ನಿಮಗೆ ತಡೆ ಮಾಡಿದ್ರು, ನೀವು ನಿಮ್ಮ ಕುಲದೇವರ ದೇವಸ್ಥಾನಕ್ಕೆ ಅಥವಾ ನಿಮ್ಮ ಗ್ರಾಮ ದೇವರ ದೇವಸ್ಥಾನಕ್ಕೆ, ನಿಮ್ಮ ಊರಿನ ಕ್ಷೇತ್ರಗಳಿಗೆ ಹೋಗಿ ಕೂತ್ಕೊಳ್ಳಿ, ನಿಮಗೆ ಸಮಾಧಾನವಾಗಿರುತ್ತೆ, ನಿಮಗೆ ಒಂದಲ್ಲ ಒಂದು ಸಲಹೆ ಸಿಗುತ್ತೆ ಅಂತ ಹೇಳ್ತೀನಿ ವೀಕ್ಷಕರೇ. ಹಾಗೇನೇನೆ ಬಂದು ಯಾರಿಗೆ ಒಂದು ಧ್ಯಾನ ಆಗಿರ್ಬೋದು ಅಥವಾ ಈ ತರ ಆಧ್ಯಾತ್ಮ ಚಿಂತನೆ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ನಮ್ಮ ಕುಲದೇವರು ನಮ್ಮ ಪ್ರಾರಬ್ಧದ ಕರ್ಮದ ಮುಖಾಂತರ ನಮಗೆ ಹಲವಾರು ಚಾಲೆಂಜ್ ಅನ್ನ ತಗೊಂಡು ಒಡ್ಡುತ್ತಾರೆ. ಇದು ನೂರಕ್ಕೆ ನೂರು ಸತ್ಯ. ಇದು ಸ್ಪಿರಿಚುವಲ್ ಫೀಲ್ಡ್ ಅಲ್ಲಿ ಇದ್ದವರಿಗೆ ಡೆಫಿನೆಟ್ ಆಗಿ ಅರ್ಥ ಆಗುತ್ತೆ. ಅವಮಾನಗಳಾಗಿರ್ಬೋದು, ಕಷ್ಟಗಳಾಗಿರ್ಬೋದು, ನೋವುಗಳಾಗಿರ್ಬೋದು, ಸಂಕಟಗಳಾಗಿರ್ಬೋದು, ಅವಮಾನ ಆಗಿರ್ಬೋದು, ಒಂದು ರೂಪಾಯಿ ಸಮೇತ ನಿಮಗೆ ಆ ಒಂದು ರೂಪಾಯಿ ಸಮೇತ ನಿಮಗೆ ಲಾಭ ಇಲ್ಲದೆ ಇರುವ ರೀತಿಯಲ್ಲೂ ಸಮೇತ ನಿಮ್ಮ ಜೀವನ ಹೋಗುತ್ತೆ. ಆದರೆ ಪ್ರಾರಬ್ಧದ ಕರ್ಮದ ಬ್ಯಾಲೆನ್ಸ್ ಏನಿದೆ ಅದನ್ನ ನೀವು ಚಾಲೆಂಜ್ ಆಗಿ ತಗೊಂಡು ಇದನ್ನ ಮುಂದಕ್ಕೆ ಹೋಗ್ತಾ ಇರ್ಬೇಕಾಗುತ್ತೆ. ಯಾವ ರೀತಿಯಲ್ಲಿ ಆ ಸಾಧಕನು ಸಾಧನೆಗೆ ದಾರಿ ಮಾಡ್ತಾನೋ ತನ್ನ ಮನೆಯವರ ಸುತ್ತನೂ ಅವ್ರು ಏನ್ ಮಾಡ್ಬೇಕು, ಒಂದು ಪಾಸಿಟಿವ್ ಆಗಿರುವಂತಹ ಒಂದು ಆ ಮಾತನ್ನ ತುಂಬಬೇಕು. ಇಲ್ಲ, ನಾನು ಏನ್ ಆಗ್ತಾ ಇದ್ದೀನಿ ಅದು ನನಗೆ ಏಳಿಗೆ ಕೊಡುತ್ತೆ, ನನ್ನ ಜೀವನದಲ್ಲಿ ಈ ತರ ನನಗೆ ಗೊತ್ತಿಲ್ಲದ ರೀತಿಯಲ್ಲಿ ನನಗೆ ಕನಸುಗಳು ಅಥವಾ ನನ್ನ ಆತ್ಮಕ್ಕೆ ಏನೋ ಒಂದು ಆಗ್ತಾ ಇದೆ ಅಥವಾ ನನಗೆ ಏನೋ ಬದಲಾವಣೆಗಳು ಆಗ್ತಾ ಇದೆ ಅಂತ ಹೇಳಿ ನೀವು ಅವರನ್ನ ಹುರಿದುಂಬಿಸ್ಕೊಂಡು ನೀವು ಸಕಾರಾತ್ಮಕವಾಗಿ ಹೋಗ್ಬೇಕಾಗುತ್ತೆ. ಜೊತೆಗೆ ನಿಮಗೆ ಮನೆಯಲ್ಲಿ ಯಾವುದೇ ಸಮಸ್ಯೆಗಳಾದ್ರೂ ಕಸಿಮಿಸಿಗೊಳ್ಳದೆ ಅಂತಹ ಸಂದರ್ಭದಲ್ಲಿ ನೀವು ಮುಂದುವರಿಯಬೇಕಾಗುತ್ತೆ. ಹಾಗೆ ಪ್ರಪಂಚದಲ್ಲಿ ಎಲ್ಲೇ ಇದ್ರೂ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿದ್ರೆ ಅವರಿಗೆ ಇಂತಹ ಒಂದು ಅನುಭವ ಇದ್ದಕ್ಕಿದ್ದಂಗೆ ಆಗಿರುವಂಥದ್ದು ನೂರಕ್ಕೆ ನೂರು ಸತ್ಯ ವೀಕ್ಷಕರೇ. ಹಾಗೇನೇನೆ ಕೆಲವರಲ್ಲಿ ತುಂಬಾ ಅತ್ಯಂತ ಕಮ್ಮಿಯಾಗಿ ನಿದ್ದೆ ಕಮ್ಮಿ ಆಗ್ಬಿಡುತ್ತೆ. ಹಾಗೆ ಕೆಲವರಲ್ಲಿ ಆ ಕೆಲವರಲ್ಲಿ ತುಂಬಾ ನಿದ್ದೆ ಬರಕ್ಕೆ ಶುರು ಆಗುತ್ತೆ. ಅದನ್ನ ನೀವು ನೋಡ್ಕೋಬೇಕು. ನೆಗೆಟಿವ್ ಎನರ್ಜಿನ ಮಾಂತ್ರಿಕ ಬಾಧನ, that is different subject, but ಇಲ್ಲಿ ಹೇಳೋದು ಸ್ಪಿರಿಚುವಲ್ ಅವೇಕ್ನಿಂಗ್ಗೆ ಅಂತ. ಹಾಗೆ ಇಂತಹ ಒಂದು ಸಂದರ್ಭದಲ್ಲಿ ನಾವು ಆ ಒಂದು ಹುಟ್ಟಿದ ಮಗು ಹೇಗೆ ಮಲಗ್ಬಿಡುತ್ತೋ ಆ ತರ ನಾವು ಕೆಲವೊಂದೊಂದು ಸಂದರ್ಭದಲ್ಲಿ ಮಲಗ್ಬಿಡ್ತಾರೆ. ಅಂತಹ ಸಂದರ್ಭದಲ್ಲಿ ನಿಮ್ಮ ಮನೆಯವ್ರಿಗೂ ನೀವು ಅರ್ಥ ಮಾಡಿಸ್ಬೇಕು. ಯಾಕಂದ್ರೆ ಕೆಲವೊಂದೊಂದು ಬಾರಿ ನಮಗೆ ಫಿಸಿಕಲ್ ವೂಂಡ್ಸ್ ಆಗಿರ್ಬೋದು ಅಥವಾ ಮೆಂಟಲಿ ವೂಂಡ್ಸ್ ಆಗಿರ್ಬೋದು ಅಥವಾ ಎಮೋಷನಲ್ ವೂಂಡ್ಸ್ ಅಂತ ಹೇಳ್ಬೋದು. ಅಂದ್ರೆ ನಮ್ಮ ದೈಹಿಕ, ಮಾನಸಿಕ ಆ ಈ ತರ ಎಲ್ಲ ನಮಗೆ ನೋವುಗಳೇ ಆದಂತಹ ಸಂದರ್ಭದಲ್ಲಿ ನಮ್ಮ ಹಳೆಯ ಕರ್ಮಗಳೇನಿದೆ ಅದೆಲ್ಲ ನಿವಾರಣೆಯಾಗಿ ನಮ್ಮ ದೇಹವು ಪರಿಸರ ಅಥವಾ ಆಧ್ಯಾತ್ಮದ ಪ್ರಪಂಚಕ್ಕೆ ಒಂದು ಹೊಂದಿಕೊಳ್ಳಿಕ್ಕೆ ಇದೆಲ್ಲವೂ ಆಗ್ತಾ ಹೋಗುತ್ತೆ. ಅಂತಹ ಸಂದರ್ಭದಲ್ಲಿ ನಾವೇನ್ ಮಾಡ್ಬೇಕಾಗುತ್ತೆ ಅಂದ್ರೆ ನಾವು ಇದನ್ನ ಅರ್ಥ ಮಾಡ್ಕೋಬೇಕು. ಯಾವಾಗ ನಾವು ಮಧ್ಯದಲ್ಲಿ ತುಂಬಾ ಮಲಗಿರ್ತೀವಿ ಅಂತಹ ಸಂದರ್ಭದಲ್ಲಿ ನೀವು ಧೈರ್ಯವನ್ನ ಕಳ್ಕೊಳ್ಳದೆ ನಿಮ್ಮ ಮನೆಯವ್ರಿಗೆ ಹೇಳ್ಬೇಕು, ತುಂಬಾ ಮಲಗಿದ್ದೀನಿ ಅಂತ ಹೇಳಿದ್ರೆ ಗಾಬರಿ ಆಗ್ಬೇಡಿ ಅಥವಾ ಏನೋ ಸಮಸ್ಯೆ ಅಂತ ಅನ್ಕೋಬೇಡಿ, ನನಗೆ ಸ್ವಲ್ಪ ಸಮಯ ಬೇಕು ಅಂತ ಹೇಳ್ಬೇಕು. ಯಾಕಂದ್ರೆ because ಇಲ್ಲಿ ನಿಮ್ಮ ಹಳೆಯ ಕರ್ಮಗಳು, ಹಳೆಯ ನೋವುಗಳು ಇವೆಲ್ಲವೂ ಹೀಲ್ ಆಗ್ತಾ ಹೋಗುತ್ತೆ. ಯಾವಾಗ ನಿಮಗೆ ಹೀಲ್ ಆಗಕ್ಕೆ ಶುರುವಾಗುತ್ತೆ ಅಂತಹ ಸಂದರ್ಭದಲ್ಲಿ ನೀವೇನ್ ಮಾಡ್ತೀರಿ ಅಂದ್ರೆ ತುಂಬಾ ಕನ್ಫ್ಯೂಷನ್ ಸ್ಟೇಟಸ್ಗೆ ಹೋಗ್ತೀರಿ. ಆ ಕನ್ಫ್ಯೂಷನ್ ಸ್ಟೇಟಸ್ಗೆ ಹೋದಾಗ ಭಯ ಪಡಬೇಡಿ, ಇಲ್ಲಿ ನಿಮಗೆ ಹೀಲಿಂಗ್ ಪ್ರೋಸೆಸಿಂಗ್ ನಡೀತಾ ಹೋಗುತ್ತೆ. ಯಾವಾಗ ನಿಮಗೆ ಹೀಲಿಂಗ್ ಪ್ರೋಸೆಸಿಂಗ್ ನಡೀತಾ ಇರುತ್ತೆ ಆಗ ನಿಮಗೆ ಒಂದು ಸಾಧನೆಯ ಬಗ್ಗೆ ನಿಮ್ಗೆ ಕೂತ್ಕೊಂಡು ಯೋಚನೆ ಮಾಡುವಂತ ಶಕ್ತಿ ಬರುತ್ತೆ. ಆ ರೀತಿ ಎನರ್ಜಿನೇ ನಿಮಗೆ ಕನ್ವರ್ಟ್ ಮಾಡುತ್ತೆ. ಇದು ನೂರಕ್ಕೆ ನೂರು ಸತ್ಯ ಅಂತ. ಹಾಗೇನೆ ಈ ತರಹದ ಸಂದರ್ಭದಲ್ಲಿ ನೀವು ಒಂದು ಏನ್ ಮಾಡ್ಬೇಕಾಗುತ್ತೆ ಅಂದ್ರೆ, ಏನೇ ಏರಿಳಿತಗಾರಲಿ, ಅದು ದಾಂಪತ್ಯದಲ್ಲಾಗಿರ್ಬೋದು, ಆರೋಗ್ಯದಲ್ಲಾಗಿರ್ಬೋದು, ಅಥವಾ ಸಮಾಜದಲ್ಲಿ ಅವಮಾನಗಳಾಗಿರ್ಬೋದು, ನಮ್ಮ ಬಂಧುಗಳಿಂದ ನಾವೆಲ್ಲ ದೂರ ಆಗಿರುವಂತಹ ಸಂದರ್ಭದಲ್ಲಿ ನಾವು ನಮ್ಮ ಜೀವನವನ್ನ ಪ್ರಕೃತಿ ಅಥವಾ ನಮ್ಮ ಕುಲದೇವರು ನಮ್ಮ ಆತ್ಮವನ್ನ ಏಳಿಗೆಯಾಗಿ ನಾವು ಮಾಡ್ಕೊಂಡು ಹೋದಂತಹ ಸಂದರ್ಭದಲ್ಲಿ ನಮಗೆ ಅದು ಎಚ್ಚರಿಸುತ್ತಾ ಹೋಗಿ ಪ್ರಾರಬ್ಧ ಕರ್ಮಗಳ ಬ್ಯಾಲೆನ್ಸ್ ಇದ್ದಾಗ ನಮ್ಮನ್ನ ಎಚ್ಚರಿಸ್ತಾ ಹೋಗುತ್ತೆ. ಅಂತಹ ಸಂದರ್ಭದಲ್ಲಿ ಮಾನಸಿಕ ರೋಗ ಅಂತ ತಿಳ್ಕೊಳ್ಳೋದೆ ನೀವು ಯೋಚನೆಯನ್ನ ಮಾಡಿ, ಜೊತೆಗೆ ನಿಮ್ಮ ಮನಸ್ಸಿನೊಳಗಡೆನೆ ಮಂಥನ ನಡೀತಾ ಇರುತ್ತೆ. ಮಂಥನ ಅಂತ ಹೇಳಿದಾಗೆ ಎಲ್ರಿಗೂ ಸಮುದ್ರ ಮಂಥನ, ಆ ಕೊನೆಯಲ್ಲಿ ಬರುವಂತದ್ದೇನು ಅಮೃತ ಕಳಶ ಇಟ್ಕೊಂಡ್ ಬರ್ತಾನೆ. ಆದ್ರೆ ಇದೆಲ್ಲವೂ ಇಟ್ಕೊಂಡ್ ಬರೋಕ್ಕಿಂತ ಮುಂಚೆ ಹಲವಾರು ವಿಷಗಳು ಹೇಗೆ ಶಿವ ಆ ನಮ್ಮೆಲ್ಲರನ್ನು ರಕ್ಷಣೆ ಮಾಡ್ಲಿಕ್ಕೆ ಆ ಕೋಲಾಹಲದಲ್ಲಿ ಬಂದಂತಹ ಒಂದು ವಿಷವನ್ನ ಕುಡಿದು ನೀಲಕಂಠನು ಅದೇ ರೀತಿ ಆ ನೀಲಕಂಠನಾಗಿ ಮೃತ್ಯುಂಜಯನಾಗಿ ಹೊರಹೊಮ್ಮಿ ಕೊನೆಯಲ್ಲಿ ಅಮೃತದ ಕಳಶವನ್ನ ಆ ಧನ್ವಂತರ ಸ್ವಾಮಿ ಇಟ್ಕೊಂಡ್ ಬರ್ತಾನೆ. ಅದೇ ರೀತಿಯಲ್ಲಿ ನಮ್ಮ ದೇಹ, ನಮ್ಮ ಆತ್ಮದಲ್ಲಿರುವಂತಹ ಮಂಥನ, ಯಾವಾಗ ಮೊಸರು ಎಪ್ಪಾಕಿರೋದನ್ನ ನಾವು ಮಂತಲ್ಲಿ ಕಡಿತೀವಿ, ಕಡ್ದು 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 ಕೊನೆಯಲ್ಲಿ ಏನು ಬೆಣ್ಣೆ ಬರುತ್ತೆ, ಆ ಬೆಣ್ಣೆಯಿಂದ ನಾವು ತುಪ್ಪ ಮಾಡ್ಕೋತೀವಿ. ಆ ತುಪ್ಪ ಆದ ನಂತರವೇ ನಾ ಕರಗಿಸಿ, ಅಂದ್ರೆ ಬೆಣ್ಣೆನ ಕರಗಿಸಿ ತುಪ್ಪಕ್ಕೆ ಉಪಯೋಗಿಸ್ತೀವಲ್ಲ, ಅದೇ ತರ ಮಂಥನ ಆದಂತಹ ನಂತರದಲ್ಲೇ ನಮಗೆ ಎಲ್ಲವೂ ಲಭ್ಯ ಆಗುತ್ತೆ. ಇದು ಯಾವುದು ಮಾನಸಿಕ ಕಾಯಿಲೆ ಅಲ್ಲ ಅಂತ ನಾನು ನೇರವಾಗಿ ನೂರಕ್ಕೆ ನೂರು ಬಾರಿ ಹೇಳ್ತೀನಿ ಅಂತ. ಹಾಗೆ ಇಂತಹ ಸಂದರ್ಭದಲ್ಲಿ ನಿಮಗೆ ಯಾವುದೇ ಪುಸ್ತಕಗಳು ನೋಡಿದ್ರು ಯಾರು ಸ್ಪಿರಿಚುವಲ್ ಅವೇಕನಿಂಗಿಗೆ ಆಗ್ತಿರ್ತೀರಿ ಅವರಿಗೆ ಡೆಫಿನೆಟ್ಲಿ ಇದು ನಡೆಯುತ್ತೆ. ಯಾವುದೇ ಒಂದು ಸಣ್ಣ ಪುಸ್ತಕಗಳಾಗಿರ್ಬೋದು, ಯಾರೇ ಒಂದು ಮಾಹಿತಿಗಳನ್ನು ಕೊಟ್ಟರು ನೀವು ನೂರಕ್ಕೆ ನೂರು ಅದನ್ನ ಗ್ರಹಿಸ್ತೀರಿ, ನಿಮಗೆ ಅರ್ಥ ಆಗುತ್ತೆ, ನಿಮ್ಮ ಎಲ್ಲ ಕೆಲಸಗಳು ಸೂಪರ್ ಸಕ್ಸಸ್ ಆಗಿ ನಡಿಲಿಕ್ಕೆ ಸಾಧ್ಯ ಆಗುತ್ತೆ. ಯಾಕೆಂದ್ರೆ ಒಮ್ಮೊಮ್ಮೆ ಒಂದೊಂದು ಗುರುಗಳ ಆಶ್ರಯ ಬೇಕು, ಜೊತೆಗೆ ಕೆಲವೊಮ್ಮೊಮ್ಮೆ ನಮಗೆ ಶಕ್ತಿಗಳೇ ಸಹಾಯ ಮಾಡುತ್ತೆ ನಮಗೆ ಗೊತ್ತಿಲ್ಲದೆ ಇರುವ ರೀತಿಯಲ್ಲಿ ಅಂತ. ಹಾಗೆ ಕೆಲವೊಮ್ಮೊಮ್ಮೆ ನಮಗೆ ಎಲ್ಲ ಅರ್ಥ ಆಗಿರುತ್ತೆ, ಆದ್ರೂ ಆಧ್ಯಾತ್ಮಿಕ ಆಗಿರ್ಬೋದು, ಭೌತಿಕ ಜೀವನ, ಇದೆರಡರ ಮಧ್ಯೆ ನಮ್ಮ ತೊಳಲಾಟ ಇರುತ್ತೆ. ಆದರೆ ನಮಗೆ ಇಲ್ಲಿ ಆ ಭೌತಿಕ ಜೀವನದಿಂದ ಹೊರಗಡೆ ಬರಬೇಕು ಅಂತೇಳಿ ನಾವು ಆಧ್ಯಾತ್ಮದ ಕಡೆಗೆ ನಮ್ಮ ಆತ್ಮ ಹುಡುಕ್ತಾ ಇರ್ಬೇಕಾದಂತ ಸಂದರ್ಭದಲ್ಲಿ ನಾವು ಸಮಾಧಾನ ಚಿತ್ತರಾಗಿ ಇರ್ಬೇಕು. ಯಾರು ಅತ್ಯಂತ ಉನ್ನತ ಅಥವಾ ಉತ್ತುಂಗಕ್ಕೆ ಏರ್ತಾರೋ ಅವರು ತಾವೊಬ್ರೇ ಇರ್ಬೇಕು, ನನಗೆ ಯಾರೂ ಬೇಡ, ನನಗೆ ಭೌತಿಕ ಆಸಕ್ತಿಗಳು ಬೇಡ, ಇದ್ರೂ ಇಷ್ಟೊಂದು ಪ್ರೀತಿಯಾಗಿ ಇರಕ್ಕಾಗಲ್ಲ, ಮೇಲ್ನೋಟಕ್ಕೆ ಪ್ರೀತಿಯಾಗಿ ಇದ್ರೂನು ಅದನ್ನ ಅವ್ರನ್ನ ಆ ಸ ಆ ಇದರಿಂದ ಒಂದು ಏನು ಒಂದು ಫ್ಯಾಮಿಲಿ ಟ್ರೀ ಅಂತ ಏನ್ ಹೇಳ್ತೀವಿ, ಅಥವಾ ಗಂಡ ಮನೆ ಮಕ್ಕಳು ಅಥವಾ ಹೆಂಡತಿ ಮನೆ ಮಕ್ಕಳು, ಇದರೆಲ್ಲದರಿಂದ ಹೊರಗಡೆ ತರುವಂತಹ ಪ್ರಯತ್ನವನ್ನು ಸಮೇತ ಮಾಡ್ತಾ ಇರುತ್ತೆ. ಸೊ ಮೇಲ್ನೋಟಕ್ಕೆ ಮಾತ್ರ ಅವರು ಆ ಒಂದು ಸಂಸಾರದ ಬಂಧದಲ್ಲಿ ಇರ್ತಾರೆ. ಆದರೆ ಅವರ ಟೋಟಲ್ ಆಗಿ ಅವರ ಚಿಂತನೆ, ಮಾನಸಿಕ ಅವೆಲ್ಲವೂ ಒಂದು ಆಧ್ಯಾತ್ಮಿಕ ಅಥವಾ ಒಂದು ಪ್ರಕೃತಿ ದತ್ತವಾಗಿನೇ ಅವರಿಗೆ ಬರಕ್ಕೆ ಶುರುವಾಗುತ್ತೆ. ಜೊತೆಗೆ ಪ್ರಾಣಿ ಪಕ್ಷಿಗಳ ಮಧ್ಯೆ ಸಮೇತ ಅವರಿಗೆ ಏನಾಗುತ್ತೆ ಅಂದ್ರೆ ಒಂದು ಒಡನಾಟ ಅವರಿಗೆ ಶುರುವಾಗುತ್ತೆ. ಯಾವರಿಗೆ ಯಾವಾಗ ಅವರಿಗೆ ಒಡನಾಟ ಶುರುವಾಗುತ್ತೆ ಅಂತಹ ಸಂದರ್ಭದಲ್ಲಿ ಅವರಿಗೆ ಹೇಳಿಕೊಳ್ಳಕ್ಕಾಗದೇ ಇರುವಂತಹ ಒಂದು ವಿಭಿನ್ನವಾದಂತಹ ಅನುಭವಗಳು ಅವರ ಜೀವನದಲ್ಲಿ ಬರ್ತಾ ಹೋಗುತ್ತೆ. ಹಾಗೇನೇನೆ ಇವರು ಕಾಲಿಟ್ಟ ಗಳಿಗೆಯಲ್ಲಿ ಅಥವಾ ಇವರು ಕಾಲಿಟ್ಟು ಮಾಡುವಂತ ಎಲ್ಲಾ ಕೆಲಸಗಳು ಶುಭವನ್ನೇ ಆಗುತ್ತೆ. ಇದರ ಜೊತೆಗೆ ಯಾರು ಏನೇ ಅಂದ್ರೂ ತಲೆ ಕೆಡಿಸ್ಕೊಳ್ಳದೆ ನಿಮ್ಮ ದಾರಿಗೆ ನೀವು ಬಂದಿರುವಂತಹ ಕರ್ಮಗಳನ್ನ ಮುಗಿಸ್ಕೊಂಡು ನೀವು ನಿಮ್ಮ ಆ ಒಂದು ಆಧ್ಯಾತ್ಮದ ಪ್ರಪಂಚದ ಜೀವನ ಅಂತ ಏನಿದೆ ಆ ಆಧ್ಯಾತ್ಮದ ಪ್ರಪಂಚದ ಜೀವನಕ್ಕೆ ನೀವು ಹೋಗ್ಬೇಕಾಗುತ್ತೆ ಪ್ರಿಯ ವೀಕ್ಷಕರೇ. ಹಾಗಾಗಿ ಎಷ್ಟು ಬಾರಿ ಹೇಳ್ತೀನಿ ಕರೆ ಮಾಡಬೇಡಿ ಅಂತ, ಆದ್ರೂ ಕರೆ ಮಾಡಿ ಮಾಡಿ ಸಮಸ್ಯೆಗಳನ್ನ ಕೊಡ್ತಾ ಇರ್ತಾರೆ. ತಲೆ ಕೆಡಿಸ್ಕೋಬಾರ್ದು, ಏಳಿಗೆಯ ಬಗ್ಗೆ ನೀವು ಯೋಚನೆಯನ್ನೇ ಮಾಡ್ಬೇಕಾಗುತ್ತೆ. ಹಾಗೆ ಯಾವಾಗ ನೀವು ಈ ತರ ನೀವು ಬೆಳಿಲಿಕ್ಕೆ ಶುರು ಆಗ್ತೀರಿ ಅಂತಹ ಸಂದರ್ಭದಲ್ಲಿ, ನೀವು ಬೆಳೆಯುವಂತಹ ಸಂದರ್ಭದಲ್ಲಿ ನಿಮಗೆ ಹಲವಾರು ಜನ ಏನ್ ಮಾಡ್ತಾ ಇರ್ತಾರೆ ಅಂತಂದ್ರೆ, ಒಂದು ಕಾಲು ಬೆಳೆಯಕ್ಕೆ ಕಾಲಿಟ್ಟಿರ್ತೀರಿ, ಇನ್ನೊಂದು ಕಾಲು ಇನ್ನೊಬ್ರು ಎಳಿಲಿಕ್ಕೆ ಶುರು ಮಾಡ್ತಾರೆ. ಅಂತಹ ಹಲವಾರು ಪ್ರಸಂಗಗಳು ನಮ್ಮ ಜೀವನದಲ್ಲಿ ಬರುತ್ತೆ. ಅಥವಾ ಈ ತರ ವಿಡಿಯೋಗಳ ಮುಖಾಂತರ ಕೆಟ್ಟ ಕೆಟ್ಟ ಕಮೆಂಟ್ಗಳು ಹಾಕಿ ಎಳೆಯುವಂಥದ್ದು ಇವೆಲ್ಲ ಅಹ್ ತುಂಬಾ ಸ್ಪಿರಿಚುವಲ್ ಗುರೂಸು ಈ ತರದವರಿಗೆಲ್ಲ ಮಾಡ್ತಾರೆ. ಬಟ್ ಅವರವರ ಆಧ್ಯಾತ್ಮದ ಚಿಂತನೆಗಳು, ಅವರಿಗೆ ಆಗಿರುವಂತಹ symptoms ಅದು ಅವರಿಗೆ ಗೊತ್ತಿರುತ್ತೆ. ಅದರ ಬದಲು ನಾವು ಮೂದಲಿಕೆ ಮಾಡದೆ ಮಾಡಬಾರ್ದು, ಅದು ಆ ಕರ್ಮ ನೀವು ಹೊರ್ತೀರಿ. ಅದರ ಬದಲು ಯಾರು ಸ್ಪಿರಿಚುವಲ್ ಗುರೂಸು ಅಥವಾ ಆಧ್ಯಾತ್ಮ ಸಾಧನೆ ಮಾಡ್ತೀರಿ, ನಮಗೆ ನಾವು ನಮ್ಮ ಹಿಂದಿನ ಮಾಯೆಗಳೇನಿದೆ ಅಥವಾ ಹಿಂದಿನ ಜನ್ಮದ ಏನು ಕರ್ಮಗಳಿದೆ ಅವೆಲ್ಲ ಬಿಟ್ಟು ಹೋಗ್ಲಿಕ್ಕೆ ನಮಗೆ ಇವೆಲ್ಲವೂ ಶುರುವಾಗುತ್ತೆ. ಅದರ ಜೊತೆಗೆ ನಮ್ಮ ಆರೋಗ್ಯದಲ್ಲಿ ಹಲವಾರು ವ್ಯತ್ಯಾಸಗಳಾಗುತ್ತೆ. ಸಕ್ಕರೆ ಕಾಯಿಲೆ ಇಲ್ದಿದ್ರೆ ಸಕ್ಕರೆ ಕಾಯಿಲೆ ಬರುತ್ತೆ, ಬಿ ಪಿ ಇಲ್ಲದಿದ್ರೆ ಬಿ ಪಿ ಬರುತ್ತೆ, ಹೃದಯ ರೋಗ ಇಲ್ದಿದ್ರೆ ಹೃದಯ ರೋಗ ಬರುತ್ತೆ. ಯಾಕಂದ್ರೆ ಇದೆಲ್ಲವೂ ನಮ್ಮ ಪರೀಕ್ಷಾತ್ಮಕವಾಗಿ ಪ್ರಕೃತಿ ಅಥವಾ ಗುರುಗಳ ಮನೆತನಕ್ಕೆ ಇದೊಂದು ಕೊಡುಗೆಯಾಗಿ ಕೊಟ್ಬಿಡ್ತಾರೆ. ಇದೆಲ್ಲದರ ಜೊತೆಗೆ ಇವರು ಅಥವಾ ಇವಳು ಅಥವಾ ಅವನು ಸಾಧನೆಗೆ ನಿಲ್ಲುವರ ಅಂತ. ಹಾಗಾಗಿ ನಾವು ಒಂದು ಗುರುವಿನ ಮಾರ್ಗದರ್ಶನದಲ್ಲಿ ಅಥವಾ ನ್ಯಾಯ ನೀತಿ ಧರ್ಮದಲ್ಲಿ ಹೋಗ್ತಾ ಇದ್ರೆ ಯಾವುದೇ ರೀತಿಯ ಭಯ ಪಡದೆ ನೀವು ದಾರಿಯನ್ನ ಮಾಡ್ಕೋಬಹುದು. ಇದಕ್ಕೆ ಭಯನೇ ಪಡ್ಬೇಕಾಗಿಲ್ಲ. ಎಷ್ಟೋ ಸಾಧಕರು, ಎಷ್ಟೋ ಜನರು, ಹಲವಾರು ಜನ ಬಂದು ಹೋಗಿದ್ದಾರೆ. ಎಷ್ಟೇ ಸ್ಪಿರಿಚುವಲ್ ಗುರುಸ್ ಬಂದ್ರುನು ಆಯಾಯ ಕಾಲಕ್ಕೆ ನೋಡಿ, ನಮ್ಮ ಕಾಲಜ್ಞಾನ ಬರ್ದಿರುವಂತ ವೀರಬ್ರಹ್ಮೇಂದ್ರ ಪೋತ್ಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳಾಗಿರ್ಬೋದು ಅಥವಾ ಬಸವಣ್ಣನವರಾಗಿರ್ಬೋದು, ಈ ತರ ಹಲವಾರು ದೇವರ ದಾಸಿಮಯ್ಯ, ಈ ತರ ಹಲವಾರು ಏನೇನು ಆಧ್ಯಾತ್ಮ ಸಾಧಕರು ಅಥವಾ ಆಧ್ಯಾತ್ಮ ಚಿಂತಕರು, ಈಗ ಅಂಬೇಡ್ಕರ್ ಅಂತ ಹೇಳಿದಂತಹ ಸಂದರ್ಭದಲ್ಲಿ ಅವರು ಸಮೇತ ಮಾನವ ಕುಲಕ್ಕೆ ಆಧ್ಯಾತ್ಮದ ರೂಪದಲ್ಲಿ ಅವರು ಸಂವಿಧಾನವನ್ನ ಸೃಷ್ಟಿ ಮಾಡಿದವರು. ಅಂಥವರನ್ನು ಸಮೇತ ಸಾಮಾನ್ಯನಾದ ಮನುಷ್ಯ ಬಿಡ್ಲಿಲ್ಲ. ಆದ್ರೆ ಅವರಲ್ಲಿ ಆಗುತ್ತಿದ್ದಂತಹ ಆ ಬಡ ಜನರು, ಆ ಅವರ ಏನು ಸುತ್ತಮುತ್ತ ಆಗುತ್ತಿದ್ದಂತಹ ಅವಮಾನಗಳು, ಪೀಳಿಗೆಗೆ ನೋಡಿ ಅವರು ಎಂಥ ಒಂದು ಸಂವಿಧಾನದ ಶಿಲ್ಪಿ ಅಂತಾನೆ ನಾವು ಹೇಳ್ತೀವಿ. ಶಿಲ್ಪಿ ಅಂತ ಹೇಳಿದ ತಕ್ಷಣ ಬರೀ ಕೆತ್ತದು ಮಾತ್ರ ಅಲ್ಲ, ಇದರಿಂದ ಅವರು ಹಲವಾರು ಜನಕ್ಕೆ ಆ ಒಂದು ಪ್ರಪಂಚದಲ್ಲಿ ಉಡುಗೊರೆಯಾಗಿ ಕೊಟ್ಟಿರೋದು ಹಲವಾರು ವಿಧಾನ. ಇವತ್ತಿನ ದಿನ ಏನಾದ್ರೂ ನಾವು ಬದುಕ್ತಾ ಇದ್ದೀವಿ ಅಂದ್ರೆ ನಮ್ಮ ಸಂವಿಧಾನದ ಒಂದು ಆಧಾರದ ಮೇಲೆ. ಸೊ ಹಾಗೇನೇನೆ ನಮಗೆ ರಾಮಾಯಣ ಬರ್ದಿರೋ ರಾಮಾಯಣ, ಮಹಾಭಾರತ ಇವೆಲ್ಲವೂ ಇತ್ತೀಚಿನ ದಿನಗಳಲ್ಲಿ ನಮ್ಮ ಕುವೆಂಪು ಅವರ ಕಾದಂಬರಿಗಳನ್ನು ಓದಿದಾಗ ಕುವೆಂಪು ಅವ್ರನ್ನು ನಾವು ನೋಡಿದಂತಹ ಸಂದರ್ಭದಲ್ಲಿ ಇಲ್ಲಿ ಜಾತಿ ಧರ್ಮದ ಭೇದವಿಲ್ಲದೆ ಅವರ ಆಧ್ಯಾತ್ಮದ ಸಾಧನೆ ಅಥವಾ ಇವರ ಒಂದು ಸಾಧನೆಯನ್ನ ನೀವು ಯೋಚನೆ ಮಾಡಿದ್ರೆ ನಿಮ್ಗೆ ಅರ್ಥ ಆಗಿರುತ್ತೆ ಅಂತ ಹೇಳ್ತೀನಿ. ಯಾಕಂದ್ರೆ ಅವರು ಬೇಕಾದಷ್ಟು ಜಾತಿಯ ಬಗ್ಗೆ ಅಪ ಹಲವಾರು ಅಪವಾದ ನಿಂದನೆಗಳನ್ನು ಸಮೇತ ಅವರು ಹೊತ್ತರು. ಆದ್ರೂ ಅವರು ತಲೆ ಕೆಡಿಸ್ಕೊಳ್ಳದೆ ಅವರು ಅದನ್ನ ಮುನ್ನುಗ್ಗಿ ಹೋದ್ರು. ಆದ್ರೆ ಅಪಕೀರ್ತಿಗಳು ಒಮ್ಮೊಮ್ಮೆ ಬರುತ್ತೆ. ಆದ್ರೂ ಅಂತಹ ಅಪಕೀರ್ತಿಗಳನ್ನ ನಾವು ಮೆಟ್ಟಿ ನಿಂತು ಧಾರ್ಮಿಕವಾಗಿ ಖಂಡಿತವಾಗ್ಲೂ ಹೋದ್ರೆ ಭಗವಂತನು ನಮ್ಗೆ ಏಟು ಹೊಡೆದ್ರು ಆನಂತರ ನಮ್ಮನ್ನ ಕೈ ಹಿಡ್ದೇ ಹಿಡಿತಾನೆ ಅನ್ನೋದು ನನಗೆ ನೂರಕ್ಕೆ ನೂರು ಸತ್ಯ. ಹಾಗೆ ಒಳ್ಳೆತನವನ್ನ, ನಮ್ಮ ಒಳ್ಳೆತನವನ್ನ ಬೇರೆಯವರು ತುಂಬಾ ಮಿಸ್ಯೂಸ್ ಮಾಡ್ಕೋತಾರೆ. ಅದರ ಬಗ್ಗೆ ನಾವು ಆಲೋಚನೆಯನ್ನ ಮಾಡ್ಕೋಬೇಕಾಗುತ್ತೆ. ಯಾವಾಗ ನಾವು ಪ್ರಾಣಿ ಪಕ್ಷಿಗಳಿಗೆ, ಪ್ರಕೃತಿಗೆ ನಾವು ಏನಾದ್ರೂ ಒಂದು ಕೊಡುಗೆಗಳನ್ನ ಕೊಟ್ಟು ನಮ್ಮ ಕೈಲಾದಂತಹ ಬಡವರಿಗಾಗಿರ್ಬೋದು, ಈ ತರ ಒಂದು ವಿದ್ಯಾಭ್ಯಾಸಕ್ಕಾಗಿರ್ಬೋದು, ಒಂದು ಸಹಾಯವನ್ನು ಧಾರ್ಮಿಕವಾಗಿ ಆಧ್ಯಾತ್ಮಿಕವಾಗಿ ಪ್ರಕೃತಿಗೆ ಕೊಡುವಂತಹ ಮುಖಾಂತರ ನಮ್ಮನ್ನ ನಾವು ತೊಡಗಿಸ್ಕೊಂಡಾಗ ನಮ್ಮ ಆಲೋಚನೆ, ನಮ್ಮ ನಿರ್ಧಾರಗಳನ್ನು ಆ ಭಗವಂತನೇ ಬದಲಾವಣೆ ಮಾಡ್ಕೊಳ್ತಾನೆ. ಯಾಕಂದ್ರೆ ಹಳೆಯ ಕರ್ಮಗಳೇನಾದ್ರೂ ಬಾಕಿ ಇದ್ದಾಗ ಪದೇ ಪದೇ ನಮಗೆ ಒಂದು ಸಮಾಧಾನ ಅಸಮಾಧಾನ ಉಂಟಾಗುತ್ತೆ, ಆನಂತರ ಸಮಾಧಾನ ಬರುತ್ತೆ. ಈಗ ಯಾರೋ ಒಂದು ಕಳ್ಳನಾದವನು ಏನ್ ಮಾಡ್ತಾರೆ ಅಂತಂದ್ರೆ ಆ ಕಳ್ಳತನವನ್ನ ಬಿಟ್ಟು ಸರಿಯಾದ ದಾರಿಯಲ್ಲಿ ಬಂದಾಗ ಅವನ್ ಕಳ್ಳ, ಅವನ್ ಕಳ್ಳ, ಕಳ್ಳ ಅಂತ ನಾವು ಹೇಳಿ ತೋರಿಸ್ತಾ ಇದೀವಿ. ಈಗ ಅವನು ಮೋಸ ಮಾಡಿದ್ರೆ ಅವನು ಮೋಸ ಮೋಸ ಅಂತ ಹೇಳ್ತೀವಿ. ಆದ್ರೆ ಅವನಲ್ಲಿ ಆತ್ಮದ ಬದಲಾವಣೆ ಆಗಿರೋದು ಯಾರು ನೋಡಿರೋದಿಲ್ಲ. ಸೊ ಇದೆಲ್ಲವೂ ಬದಲಾವಣೆ ಇತ್ತೀಚಿನ ದಿನಗಳಲ್ಲಿ ನಿಮ್ಗೆ ಗೊತ್ತಿದೆ. ಲಾಸ್ಟ್ ಒಂದ್ ತ್ರೀ ಫೋರ್ ಮಂತ್ಸ್ ಹಿಂದೆ ಆ ಕೋರ್ಟಲ್ಲೇ ಕೂತ್ಕೊಂಡು ಅವನು, ಅವರ ಹೆಸರು ನಾನು ಹೇಳಲಾರೆ, ಆ ವ್ಯಕ್ತಿ ಕೋರ್ಟಿನಲ್ಲೇ ಕೂತ್ಕೊಂಡು ತಾನು ಒಂದು ವಕೀಲತೆಯನ್ನು ಪ್ರಾಕ್ಟೀಸ್ ಮಾಡಿ ಆ ಒಂದು ಇದನ್ನ ಬರೆದು ಇದೆಲ್ಲವನ್ನು ಹೊರಗಡೆ ಅಂದ್ರೆ ಅವನ ಆತ್ಮದ ಕ ನೋಡಿ ಅವರು ಜೈಲಿಗೆ ಹೋದ್ರು. ಜೈಲಿಗೆ ಹೋದ ಮೇಲೆ ಅವನ ಜೀವನದಲ್ಲಾಗಿರುವಂತ ಆತ್ಮದ ಪರಿವರ್ತನೆ, ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಸಾವಿರಾರು ಜನ ಜೈಲಿಗೆ ಹೋಗ್ತಾರೆ, ಅದ್ರಲ್ಲಿ ಯಾಕೆ ಕೆಲವರು ಮಾತ್ರ ಪರಿವರ್ತನೆ ಆಗ್ತಾರೆ? ಇದನ್ನ ನಾನು ಹೇಳ್ದೆ, ಜಗದ ನಿಯಮವೇ ಬಂದು ಪರಿವರ್ತನಾ ನಿಯಮ ಅಂತ. ಹಾಗೆ ನಮ್ಮ ಕರ್ಮಗಳೇನಾದ್ರೂ ಬಾಕಿ ಇದ್ದಂತಹ ಸಂದರ್ಭದಲ್ಲಿ ನಮಗೆ ಇವೆಲ್ಲವೂ ಗೋಚಾರ ಆಗಿ ನಮಗೆ ಆಯಾ ಸಂದರ್ಭದಲ್ಲಿ ನಮಗೆ ಪರಿಹಾರ ಆಗುತ್ತೆ. ಒಂದು, ಯಾವಾಗ ನಮಗೆ ಕಳ್ಳತನ ಮೋಸ ಮಾಡಿದವರು ನಮ್ಮ ಎದುರುಗಡೆ ಬಂದ್ರು ನಾವು ಅವ್ರನ್ನ ಕ್ಷಮಿಸ್ತೀವಿ. ಇದು ನೂರಕ್ಕೆ ನೂರು ಸತ್ಯ. ಅವ್ರನ್ನು ಒಂದು ಕೋಟಿ ಅಲ್ಲ ನೂರು ಕೋಟಿ ನಾವು ನೂರು ಕೋಟಿ ನಮ್ಗೆ ಮೋಸ ಮಾಡಿದ್ರು, ಹೌದಾ ನೀನ್ ತಿಂದ್ಯಾ ತಿನ್ಕೋ, ಅಥವಾ ಹೆಣ್ಮಕ್ಳ ಬಗ್ಗೆ ಅಥವಾ ನನ್ ಬಗ್ಗೆನೇ ಕೆಟ್ಟ ಪ್ರಚಾರ ಅಥವಾ ಇನ್ನೊಬ್ಬರು ನಿಮ್ಮಂತವ್ರ ಬಗ್ಗೆ ಕೆಟ್ಟ ಅಪಚ ಅಪಪ್ರಚಾರ ಮಾಡಿದ್ರು ಹೌದಾ, ನೀನ್ ನನ್ ಬಗ್ಗೆ ಹೇಳ್ಕೊಂಡು ಹೋದ್ಯಾ, ಹೇಳ್ಕೊಂಡು ಹೋಗು, ಇದ್ದಾನೆ, ಇದೆಲ್ಲ ಕರ್ಮಕ್ಕೆ ಅಂತೇಳಿ ನಾವು ಬಿಟ್ಬಿಡ್ತೀವಿ. ಹಾಗೆ ನಿಮ್ಮ ಮನೆಯವರಾಗಿರ್ಬೋದು, ನಿಮ್ಮ ಸುತ್ತಮುತ್ತಲಿನವ್ರಿಗೂ ನಿಮ್ಮ ಬಗ್ಗೆ ಅರಿವು ಉಂಟಾಗುತ್ತೆ, ಜೊತೆಗೆ ನಿಮ್ಮ ಬಗ್ಗೆ ಗೋಚಾರ ಆಗುತ್ತೆ. ನಿಮ್ಮ ಆ ಒಂದು ಆ ಮುಖದ ಕಳೆ ಅಥವಾ ನಿಮ್ಮ ದೈಹಿಕ ಮಾನಸಿಕ ಎಲ್ಲವೂ ಬದಲಾಗುತ್ತೆ. ಯಾವಾಗ ನೀವು ಸಮಾಜಕ್ಕೆ ಅಂತ ಸರ್ವಿಸ್ ಕೊಡ್ತೀರಿ ಅಂತಹ ಸಂದರ್ಭದಲ್ಲಿ ಭಗವಂತನ ಆಶೀರ್ವಾದವು ಸಮೇತ ಇರುತ್ತೆ. ಜೊತೆಗೆ ಹಳೆಯ ರೋಗಗಳೇನಾದ್ರೂ ಇತ್ತು ಅಂದ್ರೆ ಅದನ್ನ ತೊಂದರೆ ಅಂತ ತಗೊಳ್ಳದೆ, ಕಷ್ಟ ಅಂತ ಅನ್ನಿಸ್ಕೊಳ್ಳದೆ ಔಷಧಿಯ ಮುಖಾಂತರ ನಿಮ್ಮ ಕರ್ಮದ ಮುಖಾಂತರ ಶುದ್ಧ ಆಗುತ್ತೆ. ಅದು ಜ್ಞಾನದ ರೂಪದಲ್ಲಾಗಿರ್ಬೋದು, ಧ್ಯಾನದ ಮುಖದಲ್ಲಾಗಿರ್ಬೋದು, ಕರ್ಮಯೋಗದ ಮುಖಾಂತರದಲ್ಲಾಗಿ ಭಕ್ತಿ ಮಾರ್ಗದ ಮುಖಾಂತರದಲ್ಲೂ ಸಮೇತ ನಿಮಗೆ ಸಮಸ್ಯೆಗಳು ನಿವಾರಣೆ ಆಗಿ ಒಂದೊಂದು ಪರಿಹಾರಗಳನ್ನು ಆಗುತ್ತೆ. ಅದು ದೈವಿಕ ಆಗಿರ್ಬೋದು, ಮಾನಸಿಕ ಆಗಿರ್ಬೋದು, ಎಮೋಷನಲ್ಲು ಅಥವಾ ಫಿಸಿಕಲ್ಲು, ಈ ತರ ಎಲ್ಲ ನಮಗೆ ಪರಿಹಾರ ಆಗುತ್ತೆ. ಪದೇ ಪದೇ ಯಾವಾಗ ನಮಗೆ ನೋವುಗಳು ಜಾಸ್ತಿ ಆಗುತ್ತೆ, ನಿಮಗೆ ಕಷ್ಟಗಳು ಬರುತ್ತೆ, ಪದೇ ಪದೇ ನೀವು ಬಳಲ್ತೀರಿ, ಅಂತಹ ಸಂದರ್ಭದಲ್ಲಿ ನಿಮಗೆ ದೇಹ ತಾನಾಗೆ ಒಂದು ಹೀಲಿಂಗ್ ಪ್ರೋಸೆಸಿಂಗ್ ನಡೀತಾ ಇರುತ್ತೆ. ಇದು ನೇಚರು, ಗುರುಗಳು, ಇದು ಭಗವಂತನ ಆಶೀರ್ವಾದ ಅಂತಾನೆ ಅನ್ಕೊಳ್ಳಿ. ಸೊ ಆದ್ರೂ ಮುಂಜಾಗ್ರತರ ಆಗಿರಿ. ಜೊತೆಗೆ ಧ್ಯಾನಗಳು, ಮಂತ್ರಗಳು, ಸರಿಯಾದ ಆಹಾರ, ವಿಚಾರಗಳು ಇವೆಲ್ಲವನ್ನು ಪಾಲನೆ ಮಾಡಿ. ಯಾವಾಗ ನಿಮ್ಮ ಮನಸ್ಸಿನಲ್ಲಿ ಯಾವುದೇ ಯೋಚನೆ ಮಾಡ್ತಾ ಇರ್ತೀರಿ, ಆ ವ್ಯಕ್ತಿ ಈಗ ಯಾರೋ ಆ ಇವತ್ತು ನಂಗೆ ಕೃಪಾ ಮೇಡಮ್ಗೆ ಅಥವಾ ನಾನು ಯಾರೋ ಇವತ್ತು ಕನೆಕ್ಟ್ ಆಗ್ಬೇಕು, ಎಲ್ಲೋ ನನ್ನ ಹಳೆ ಕ್ಲೈಂಟ್ ಅಂದಾಗ ಇವತ್ತು ನಾನು ಯೋಚನೆ ಮಾಡಿದ್ದು ಅವ್ರು ನನಗೆ ಇದ್ದಕ್ಕಿದ್ದಂಗೆ ಫೋನ್ ಮಾಡ್ತಾರೆ. Because ಯಾಕೆಂದ್ರೆ ಇದು ಆಧ್ಯಾತ್ಮದಲ್ಲಿ ಆಗುವಂತ ಹಲವಾರು ಬದಲಾವಣೆಗಳು, ಅಥವಾ ಆ ವ್ಯಕ್ತಿನೇ ತಾನಾಗೆ ಬರುವಂಥದ್ದು, ಅಥವಾ ಅವತ್ತು ತಪ್ಪಾಯ್ತು ಮೇಡಮ್ ನಾನು ಹೇಳಿದ್ದೆ ನಿಮಗೇನೋ ಬೈದೆ, ಈ ತರ ಎಲ್ಲ ಹಲವಾರು ಆ ಪ್ರಕೃತಿಯೇ ನಮಗೆ ಮಾಡಿಸ್ಕೊಳ್ಳುತ್ತೆ. ಹಾಗಾಗಿ ಎಷ್ಟೋ ಬಾರಿ ಆಶೀರ್ವಾದಗಳು, ಶಕ್ತಿಗಳು ಜೊತೆ ಜೊತೆಗೆ ನಮ್ಮ ದೇಹದಲ್ಲಿ ನೋವುಗಳು ಜಾಸ್ತಿ ಆದಾಗ ರೆಸ್ಟ್ ಅನ್ನ ತಗೊಳ್ಳಿ. ಜೊತೆಗೆ ನೋವು ಕಾಡ್ತಿದ್ರು ಒಳಗಡೆಯೇ ಮಂಥನ ಮಾಡೋದು ಮಾತ್ರ ಬಿಡ್ಲೇಬೇಡಿ. ಇದು ನೂರಕ್ಕೆ ನೂರು ಸತಿ ಯಾಕೆ ಈ ತರ ಆಗ್ತಾ ಇದೆ, ಯಾಕೆ ಈ ತರ ಆಗ್ತಾ ಇದೆ ಅಂತೇಳಿ ಮಂಥನ ಮಾಡ್ತಾನೆ ಬನ್ನಿ. ಯಾವುದೇ ಒಂದು ವಿಷಯವನ್ನ ತಗೊಂಡಾಗ ನಾವು ಡೀಪ್ ಆಗಿ ಹೋಗ್ತೀವಿ, ಆಗ ನಮಗೆ ಅದು ಖಂಡಿತವಾಗ್ಲೂ ನೂರಕ್ಕೆ ನೂರು ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಆದ್ರೆ ನಾವು ಹಾನೆಸ್ಟ್ ಆಗಿರ್ಬೇಕು ಅಂತ ಪ್ರಕೃತಿಯಲ್ಲಿ ಆಗುವಂತಹ ಅಭಿ ಅಭಿವೃದ್ಧಿ ಆಗಿರ್ಬೋದು, ಅದೆಲ್ಲವೂ ನಿಮಗೆ ಸಹಕಾರಿಯಾಗುತ್ತೆ. ಸಕಾರಾತ್ಮಕವಾಗಿ ಬಳಸ್ಕೊಳ್ಳಿ. ಜೊತೆಗೆ ನೀವು ಸಾಧನೆಗೆ ಹೆಚ್ಚಿನ ಒತ್ತನ್ನು ಕೊಡಿ. ನಮ್ಮನೆಯವ್ರು ಹಿಂಗಂದ್ರು, ಪ್ರಪಂಚ ಹಿಂಗಂತು, ಕೆಳಗಡೆಯವ್ರು ಹಂಗಂದ್ರು, ನನ್ ಕೋಸಿಸ್ಟರ್ ಹಂಗಂದ್ರು, ನಮ್ಮ ಇವ್ರು, ಯಾವುದನ್ನು ಬಿಟ್ಟಾಕಿ ಆಧ್ಯಾತ್ಮ ಸಾಧನೆಗೆ ಅಂತ ಹೊರಟಾಗ ಅಥವಾ ಒಂದು ಸಾಧಕರಾಗ್ಲಿ, ಒಂದು ಸಿದ್ಧರುಗಳಾಗ್ಲಿ, ಒಂದು ಋಷಿಮುನಿಗಳ ಲೆವೆಲಿಗೆ ನೀವು ಹೋಗ್ತಾ ಇದ್ದೀನಿ ಅಂದಾಗ ಎಲ್ಲರೂ ಅಡೆತಡೆ ಮಾಡ್ತಾರೆ. ಅಂತಹ ಸಂದರ್ಭದಲ್ಲಿ ಇವೆಲ್ಲವನ್ನ ಭೇದಿಸಿ ನೀವು ನಿಲ್ಲಿ ಅಂತ ಹೇಳ್ತೀವಿ. ಯಾವಾಗ ನಮಗೆ ಪ್ರಕೃತಿ ದತ್ತವಾಗಿ ಇವೆಲ್ಲವನ್ನು ಮಾಡಿದಾಗ ಗೌರವ ಸಿಗುತ್ತೆ. ಅಂತಹ ಸಂದರ್ಭದಲ್ಲಿ ಒಳ್ಳೆ ಇಂಟ್ಯೂಷನ್ ಸಮೇತ ನಮಗೆ ಹಲವಾರು ಕಾರ್ಯಗಳಲ್ಲಿ ಸಿಗ್ತಾ ಹೋಗುತ್ತೆ. ಯಾವಾಗ ನಮಗೆ ಇಂಟ್ಯೂಷನ್ ಸಿಗುತ್ತೆ ಆಗ ನಾವು ಜಗತ್ ಪ್ರಸಿದ್ಧಿಯಾದಂಥ, ಜಗತ್ತಂದ್ರೆ ಇಡೀ ಜಗತ್ತಿಗೆ ಪ್ರಸಿದ್ಧಿ ಆಗ್ಬೇಕು ಅಂತಿಲ್ಲ, ಕೆಲವರ ಕರ್ಮದ ಪ್ರಕಾರ ಸತ್ತ ನಂತರವೂ ಪ್ರಸಿದ್ಧಿ ಆಗ್ತಾರೆ. ಸತ್ತ ನಂತರವೂ ಅವರ ಸೂಕ್ಷ್ಮ ಶರೀರಗಳನ್ನ ಒಂದು ದೇವತಾ ಆರಾಧನೆಯ ಮುಖಾಂತರ ನಡೆಸಲ್ಪಡುತ್ತೆ. Because ಇದು ಬಂದು ಆ ಎಷ್ಟೋ ಗುರು ಹಿರಿಯರುಗಳಲ್ಲಿ ನಡೆದಿದೆ. ಯಾಕಂದ್ರೆ ಈಗ ಸಾಯಿಬಾಬಾನವರಾಗಿರ್ಬೋದು ಅಥವಾ ನಮ್ಮ ಆ ಹೇಳ್ತೀವಲ್ಲ ನಾವು ಶಿವಮೊಗ್ಗದ ಹತ್ರ ಇರುವಂತಹ ಗುರುಗಳು, ಸಕ್ಕರೆ ಪಟ್ಟಣದ ಗುರುಗಳು, ಈ ತರ ಹಲವಾರು ಸ್ಪಿರಿಚುವಲ್ ಗುರುಸ್ಗಳು ಅಂತ ಏನ್ ಹೇಳ್ತಾರೆ ಅವರುಗಳು. ಹಾಗೇನೇನೆ ಇಂತಹ ಸಂದರ್ಭದಲ್ಲಿ ಯಾವುದೇ ಆಡಂಬರ ಒಳಗನು ಮಾಡದೆ ನೀವು ಮೇಲ್ನೋಟಕ್ಕೆ ಹಾಕೊಂಡಿರುವ ವಸ್ತ್ರಗಳಾಗಿರ್ಬೋದು, ಉಡುಗೆ ತೊಡುಗೆಗಳಾಗಿರ್ಬೋದು, ಇವೆಲ್ಲವನ್ನು ಆಯಾ ಸಮಕ್ಕೆ ಧರಿಸಿ ಪಕ್ಕಕ್ಕೆ ಇಟ್ರು ನಿಮ್ಮಲ್ಲಿ ಕಾಣುವಂಥದ್ದು ಕರುಣೆ, ಪ್ರೀತಿ, ನ್ಯಾಯ, ನೀತಿ, ಧರ್ಮ ಇವೆಲ್ಲವೂ ನಿಮಗೆ ಕಾಣಲ್ಪಡುತ್ತೆ ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಹಾಗೇನೇನೆ ನೀವು ಧರ್ಮದ ಹಾದಿಯಲ್ಲಿ ಹೆಜ್ಜೆ ಹಾಕ್ತಾ ಇರ್ತೀರಿ, ಹಳೆಯ ನೆನಪುಗಳು, ಹಳೆಯ ಕಷ್ಟಗಳು ಇವೆಲ್ಲವೂ ನಿವಾರಣೆ ಆಗುತ್ತೆ ಅಂತ ಹೇಳ್ತೀನಿ. ಹಾಗೆ ಇಂತಹ ವಿಚಾರಗಳನ್ನ ಹಲವಾರು ವಿಚ ಇನ್ನೂ ವಿಚಾರ ಇದೆ, ನನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನ ಮುಗಿಸ್ತೀನಿ. ಯಾರಾದ್ರೂ ಆಧ್ಯಾತ್ಮಿಕ ಸಾಧನೆಗಳಲ್ಲಾಗಿರ್ಬೋದು ಅಥವಾ ಯಾರಿಗಾದ್ರೂ ಸ್ಪಿರಿಚುವಲ್ ರಿಲೇಟೆಡ್ ಆಗಿ ಈ ತರ ಎಲ್ಲ ಆದಂತಹ ಸಂದರ್ಭದಲ್ಲಿ ನೀವು ಭಯವನ್ನ ಪಟ್ಕೊಳ್ಳದೆ ನಿಮ್ಮ ಆಧ್ಯಾತ್ಮದ ಸಾಧನೆ ಏನಿದೆ ಆ ಆಧ್ಯಾತ್ಮದ ಸಾಧನೆಗೆ ದಾರಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನ ಮುಗಿಸ್ತೀನಿ. ಮತ್ತೊಮ್ಮೆ ಧನ್ಯವಾದಗಳು. ನಮಸ್ತೆ.